ಬೇಸಿಗೆಗಾಲದಲ್ಲಿ ಅಬ್ಬಬ್ಬಾ ಏನು ಸೆಕೆ ಅಂತ ಸುಮ್ಮನೆ ಕೂತ್ಕೊಳ್ಳದೆ ಸ್ವಲ್ಪ ಕಷ್ಟಪಟ್ಟು ಈ ತಿಂಡಿಗಳನ್ನು ಮಾಡಿ ಇಟ್ಕೊಂಡ್ರೆ ಮಳೆಗಾಲದಲ್ಲಿ ಮಜವಾಗಿ ತಿನ್ನಬಹುದು. ಹಾಗಾದರೆ ಬನ್ನಿ, ಆ ತಿಂಡಿ ಯಾವುದು, ಹೇಗೆ ಮಾಡೋದು, ಈ ತಿಂಡಿಗಳನ್ನು ವರ್ಷ ಪೂರ್ತಿ ಹೇಗೆ ಇಟ್ಕೊಳ್ಳೋದು ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ನಾನಿಲ್ಲಿ ಮೊದಲಿಗೆ ಅಕ್ಕಿ ಮತ್ತು sabakki sandige ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಲೋಟದಷ್ಟು ರೇಷನ್ ಅಕ್ಕಿ, ಕಾಲು ಲೋಟದಷ್ಟು ಸಬ್ಬಕ್ಕಿ ತಗೊಂಡು ಇದನ್ನು 4 ಗಂಟೆಗಳ ಕಾಲ ನೆನೆಸಿಡಬೇಕು. ನೆನೆಸಿಟ್ಟಿರುವಂತಹ ಅಕ್ಕಿ ಮತ್ತು ಸಬ್ಬಕ್ಕಿನ ಕ್ಲೀನಾಗಿ 4 ಬಾರಿ ತೊಳೆದು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಲೋಟದಷ್ಟು ನೀರನ್ನು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ರುಬ್ಬಬೇಕು. ಸಂಡಿಗೆ ಮತ್ತು ಹಪ್ಪಳ ಮಾಡಬೇಕಾದ್ರೆ ನೀರಿನ ಅಳತೆ ಕರೆಕ್ಟಾಗಿರಬೇಕು. ಅದಕ್ಕೆ ನಾನಿಲ್ಲಿ ನೀರಿನ ಅಳತೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಈ ಹಿಟ್ಟನ್ನು ರುಬ್ಬೋಕ್ಕೆ ಒಂದು ಲೋಟದಷ್ಟು ನೀರನ್ನು ತಗೊಂಡಿದ್ದೀನಿ. ಈ ಹಿಟ್ಟನ್ನು ನುಣ್ಣಕ್ಕೆ ರುಬ್ಕೊಳ್ಬೇಕು. ನಂತರ ಉಳಿದಿರುವಂತಹ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಜಾರನ್ನು ತೊಳಸಿ ಆ ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸಂಡಿಗೆ ಮಾಡೋಕ್ಕೆ ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರಿಗೆ 8 ಲೋಟದಷ್ಟು ನೀರನ್ನು ಹಾಕಿದ್ದೇನೆ. ನೀವು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿರ್ತೀರಾ ಅದೇ ಲೋಟದಲ್ಲಿ ನೀರನ್ನು ಹಾಕ್ಕೊಳ್ಬೇಕು. ಈ ನೀರು ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ನಾನು 1 ಸ್ಪೂನಿನಷ್ಟು ಜೀರಿಗೆ, 4 ಹಸಿಮೆಣಸನ್ನು ಈ ರೀತಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಿನಷ್ಟು ಉಪ್ಪು ಹಾಕಿದ್ದೇನೆ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದೀತಿರುವಂತಹ ನೀರಿಗೆ ಹಾಕ್ಕೊಳ್ಬೇಕು. ಕೈ ಬಿಡದೆ ಇದನ್ನು ಈ ರೀತಿ ಮೊಗಚುತ್ತಾ ಇರಬೇಕು. ಹಿಟ್ಟು ಚೆನ್ನಾಗಿ ಬೆಂದು ಹಿಟ್ಟು ಶೈನಿಂಗ್ ಬರುತ್ತೆ, ಅಷ್ಟರ ತನಕ ಇದನ್ನು ಮೊಗಚುತ್ತಾ ಇರಬೇಕು. ನೋಡಿ, ಹಿಟ್ಟು ಈ ರೀತಿ ಗಟ್ಟಿ ಆಗುತ್ತೆ. ಇದು ಈ ರೀತಿ ಚೆನ್ನಾಗಿ ಬೆಂದ ನಂತರ ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಹಿಟ್ಟು ಸ್ವಲ್ಪ ಬೆಚ್ಚಗಾಗಿರಬೇಕು. ನಂತರ ನಾನಿಲ್ಲಿ ಕವರನ್ನು ಕ್ಲೀನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಕವರ್ ಮೇಲೆ ಸಂಡಿಗೆ ರೀತಿಯಲ್ಲಿ ವಿಡಿಯೋದಲ್ಲಿ ತೋರಿಸಿದ ವಿಧಾನದಲ್ಲಿ ಹಾಕ್ಕೊಳ್ಬೇಕು. ಇನ್ನೇನು ಬಿಸಿಲು ಬರುತ್ತೆ ಅನ್ನೋದ್ರೊಳಗೆ ನೀವು ಸಂಡಿಗೆನ ಹಾಕ್ಕೊಂಡ್ರೆ ನಿಮಗೆ ಸ್ವಲ್ಪ ಈಸಿ ಆಗುತ್ತೆ. ಖಡಕ್ಕಾದ ಬಿಸಿಲಿದ್ರೆ 5 ದಿನಕ್ಕೆ ಸಂಡಿಗೆ ರೆಡಿ ಆಗುತ್ತೆ. ನೋಡಿ, ಸಂಡಿಗೆ ಈ ರೀತಿ ಕಟುಮ್ ಕುಟುಮ್ ಅಂತ ಚೆನ್ನಾಗಿ ಒಣಗಿರಬೇಕು.
ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ನಾನಿಲ್ಲಿ ಸಂಡಿಗೆಯನ್ನು ಫ್ರೈ ಮಾಡ್ತಾ ಇದ್ದೀನಿ. ಅಕ್ಕಿಗೆ ಸಬ್ಬಕ್ಕಿ ಹಾಕಿ ಮಾಡಿರೋದ್ರಿಂದ ಸಂಡಿಗೆ ನೋಡಿ ಹೂವಿನಂತೆ ಎಷ್ಟು ಚೆನ್ನಾಗಿ ಅರಳಿದೆ. ಈ ಸಂಡಿಗೆನ ನೀವು ಒಣಗಿಸಿದ ನಂತರ ಡಬ್ಬಿಗೆ ಹಾಕಿ ಒಂದು ವರ್ಷ ಇಟ್ಟರೂ ಅದು ಕೆಡಲ್ಲ. ಸಾರನ್ನಕ್ಕೆ ನಂಚ್ಕೊಂಡು ತಿನ್ನೋಕ್ಕೆ ಸಂಡಿಗೆ ಸಖತ್ತಾಗಿರುತ್ತೆ, ಊಟದ ಜೊತೆ ಸೂಪರಾಗಿರುತ್ತೆ. ಹಾಗೂ ಕಾಫಿ ಟೈಮ್ಗೆ ಈ ಸಂಡಿಗೆನ ನಂಚ್ಕೊಳ್ಳೋಕ್ಕಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅಕ್ಕಿ ಹಪ್ಪಳ ಮಾಡುವ ವಿಧಾನ ಹೇಳಿಕೊಡ್ತಾ ಇದ್ದೀನಿ. ನೋಡಿ, ಸೋಡಾ ಹಾಕದೇ ಇದ್ದರೂ ಹಪ್ಪಳ ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಬನ್ನಿ, ಈ ಹಪ್ಪಳ ಮಾಡೋಕ್ಕೆ ನಾನಿಲ್ಲಿ ಒಂದು ಲೋಟದಷ್ಟು ದೋಸೆ ಅಕ್ಕಿ ತಗೊಂಡಿದ್ದೀನಿ. ದೋಸೆ ಅಕ್ಕಿ ಅಥವಾ ರೇಷನ್ ಅಕ್ಕಿ ಬೇಕಾದರೂ ತಗೊಳ್ಬಹುದು. ಇದಕ್ಕೆ ನೀರನ್ನು ಹಾಕಿ 4 ಗಂಟೆ ಇದನ್ನು ನೆನೆಸಿಡಬೇಕು. ನಂತರ ಇದನ್ನು ಕ್ಲೀನಾಗಿ 4 ಬಾರಿ ತೊಳೆದು ಇದನ್ನು ರುಬ್ಕೊಳ್ಬೇಕು. ನಾನಿಲ್ಲಿ ಅಕ್ಕಿನ ಮಿಕ್ಸಿ ಜಾರಲ್ಲಿ ರುಬ್ತಾ ಇದ್ದೀನಿ. ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಇದನ್ನು ನೈಸಾಗಿ ರುಬ್ಬಬೇಕು. ಈ ರುಬ್ಬಿರುವಂತಹ ಹಿಟ್ಟನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರನ್ನು ತೊಳಸಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ದೋಸೆ ಹದಕ್ಕಿಂತ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಹಿಟ್ಟಿಗೆ 1 ಸ್ಪೂನಿನಷ್ಟು ಜೀರಿಗೆ, 1 ಸ್ಪೂನಿನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಒಂದೇ ಬಾರಿಗೆ 6 ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಇಡ್ಲಿ ತಟ್ಟೆ ತಗೊಂಡಿದ್ದೀನಿ. ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿಕೊಂಡು ಹಿಟ್ಟನ್ನು ಹಾಕ್ಕೊಂಡು ವಿಡಿಯೋದಲ್ಲಿ ತೋರಿಸಿದ ವಿಧಾನದಲ್ಲಿ ಹರಡಬೇಕು. ಎಕ್ಸ್ಟ್ರಾ ಇರುವಂತಹ ಹಿಟ್ಟನ್ನು ತೆಗೆದು ಪಾತ್ರೆಗೆ ಹಾಕ್ಕೊಳ್ಳಿ. ಈ ಪ್ಲೇಟನ್ನು ಈ ರೀತಿ ಸ್ಟ್ಯಾಂಡಲ್ಲಿ ಇಟ್ಟು ನಂತರ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದ ನಂತರ ಈ ಸ್ಟ್ಯಾಂಡನ್ನು ಇಟ್ಟು ಮುಚ್ಚಿಟ್ಟು 1 ನಿಮಿಷದ ಹೊತ್ತು ಇದನ್ನು ಬೇಯಿಸಬೇಕು. ಇದು ಬೆಂದ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ಇದು ತೆಗೆಯೋಕ್ಕೆ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಈ ರೀತಿ ಎಲ್ಲ ಹಪ್ಪಳ ತೆಗೆದು ಕವರ್ ಮೇಲೆ ಹಾಕಿ ನಂತರ ಮತ್ತೆ ನಾನು ಬೇಯಿಸೋಕ್ಕೆ ಇಟ್ಟಿದ್ದೇನೆ. ಇದನ್ನು 2 ದಿನ ನೀವು ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು, ಇದು ಚೆನ್ನಾಗಿ ಒಣಗುತ್ತೆ. 2 ದಿನದ ನಂತರ ನಾನಿಲ್ಲಿ ನೋಡಿ ಬಿಸಿಲಲ್ಲಿ ಒಣಗಿಸಿರುವಂತಹ ಹಪ್ಪಳನ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಒಣಗಿದೆ. ಬಿಸಿಲು ಚೆನ್ನಾಗಿದ್ದರೆ 2 ದಿನ ಸಾಕಾಗುತ್ತೆ, ಇಲ್ಲದಿದ್ದರೆ 4ರಿಂದ 5 ದಿನ ಇದನ್ನು ಒಣಗಿಸ್ಬೇಕಾಗತ್ತೆ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ನಾನಿಲ್ಲಿ ಇದನ್ನು ಕಾಯಿಸ್ತಾ ಇದ್ದೀನಿ. ಕಾದ ಹಪ್ಪಳದ ಮೇಲೆ ನೀವು ಬೇಕಾದರೆ ಖಾರದ ಪುಡಿ ಬೇಕಾದರೂ ಹಾಕ್ಕೊಳ್ಬಹುದು.
ತುಂಬ ಚೆನ್ನಾಗಿ ಬರುತ್ತೆ ಹಪ್ಪಳ, ನೀವು ಟ್ರೈ ಮಾಡಿ ನೋಡಿ. ಮಳೆಗಾಲದಲ್ಲಿ ಸಂಜೆ ಕಾಫಿ ಕುಡಿಬೇಕಾದ್ರೆ ಹಪ್ಪಳ ತಿಂತಾ ಇದ್ದರೆ ಸಖತ್ ರುಚಿಯಾಗಿರುತ್ತೆ. ದಿಢೀರಂತ ಮನೆಗೆ ನೆಂಟರು ಬಂದವಾಗ ಈ ಹಪ್ಪಳನ ನೀವು ಕಾಯಿಸಿ ಕೊಡಬಹುದು. ನೋಡಿ, ಈ ಸಂಡಿಗೆ ಹಿಟ್ಟನ್ನು ಡೈರೆಕ್ಟಾಗಿ ಕುಕ್ಕರಿನಲ್ಲಿ ಬೇಯಿಸಿ ತುಂಬ ಕಡಿಮೆ ಸಮಯದಲ್ಲಿ ನಾವು ಸಂಡಿಗೆನ ಪ್ರಿಪೇರ್ ಮಾಡ್ಕೊಳ್ಬಹುದು. ಅದು ಹೇಗೆ ಅಂತ ಹೇಳಿಕೊಡ್ತೇನೆ ಬನ್ನಿ. ನಾನಿಲ್ಲಿ ಚಿಕ್ಕ ಗ್ಲಾಸಿನಲ್ಲಿ 2 ಗ್ಲಾಸಿನಷ್ಟು ಸಬ್ಬಕ್ಕಿ ತಗೊಂಡಿದ್ದೀನಿ. ಈ ಸಬ್ಬಕ್ಕಿನ 3 ಬಾರಿ ಕ್ಲೀನಾಗಿ ತೊಳೆದು ಈ ಸಬ್ಬಕ್ಕಿ ಜೊತೆಗೆ 2 ಸ್ಪೂನಿನಷ್ಟು ಬಾಂಬೆ ರವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 6 ಲೋಟದಷ್ಟು ನೀರನ್ನು ಹಾಕಿ ರಾತ್ರಿ ಪೂರ್ತಿ ಇದನ್ನು ನೆನೆಸಿಡಬೇಕು. ನೀರಿನ ಅಳತೆ ಕರೆಕ್ಟಾಗಿರಬೇಕು, ಅದಕ್ಕೆ ನಾನಿಲ್ಲಿ ನೀರು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಪ್ಲೇಟನ್ನು ಮುಚ್ಚಿಟ್ಟು ಇದನ್ನು ನೆನೆಯೋಕ್ಕೆ ಬಿಡಿ. ಬೆಳಿಗ್ಗೆ ನಾನಿಲ್ಲಿ 6 ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ 1 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೇಕಾದರೆ ನೀವು ಸ್ಕಿಪ್ ಮಾಡಬಹುದು. ಇದಕ್ಕೆ 1 ಸ್ಪೂನಿನಷ್ಟು ಜೀರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನೈಸಾಗಿ ಪೇಸ್ಟ್ ರೆಡಿ ಮಾಡಿಕೊಳ್ಬೇಕು. ನೋಡಿ, ಸಬ್ಬಕ್ಕಿ 6 ಗಂಟೆ ಹೊತ್ತು ನೆನೆದ ನಂತರ ನೀರನ್ನು ಹೀರ್ಕೊಂಡಿದೆ. ಇದು ಚೆನ್ನಾಗಿ ನೆನೆದಿದೆ. ಈ ಸಬ್ಬಕ್ಕಿ ಮತ್ತು ರವೆನ ನೀರು ಸಮೇತವಾಗಿ ನಾನಿಲ್ಲಿ ಕುಕ್ಕರಿಗೆ ಹಾಕಿದ್ದೇನೆ. ಹಾಗೆ ಇದಕ್ಕೆ 2.5 ಸ್ಪೂನಿನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ನಂತರ ರುಬ್ಬಿರುವಂತಹ ಪೇಸ್ಟನ್ನು ಹಾಕಿದ್ದೇನೆ. ನೀವು ಉಪ್ಪು ಮತ್ತು ಸಬ್ಬಕ್ಕಿನ ಹಾಗೆ ಬೇಯಿಸಿನೂ ಮಾಡಬಹುದು. ನಂತರ ನಾನಿಲ್ಲಿ ಕುಕ್ಕರಿಗೆ 5 ಗ್ಲಾಸಿನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಕೂಗಿಸಬೇಕು. ಕುಕ್ಕರನ್ನು 3 ಬಾರಿ ಕೂಗಿಸಿದ್ದೇನೆ. ಕುಕ್ಕರ್ ಕೂಗಿದ ನಂತರ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಸಬ್ಬಕ್ಕಿನ ಸ್ಟವ್ ಮೇಲೆ ಇಟ್ಟು ಮೊಗಚುವ ಕೆಲಸ ಇಲ್ಲದೆ ತುಂಬ ಈಸಿಯಾಗಿ ಈ ರೀತಿ ನಾವು ಸಂಡಿಗೆ ಹಿಟ್ಟನ್ನು ಪ್ರಿಪೇರ್ ಮಾಡಿಕೊಳ್ಬಹುದು. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾದ ನಂತರ ನೋಡಿ, ನಾನಿಲ್ಲಿ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಿಟ್ಟು ಗಟ್ಟಿಯಾಗಿದೆ, ಹಾಗೆ ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ನೀರಿನ ಅಳತೆ ಕರೆಕ್ಟಾಗಿದ್ದರೆ ಇದು ಚೆನ್ನಾಗಿ ಬೇಯುತ್ತೆ. ತಣ್ಣಗಾದ ನಂತರ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ, ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ. ಹಿಟ್ಟು ಸ್ವಲ್ಪ ಬೆಚ್ಚಗಿರುವಾಗಲೇ ಕವರನ್ನು ಒದ್ದೆ ಬಟ್ಟೆಯಿಂದ ಒರೆಸಿ ವಿಡಿಯೋದಲ್ಲಿ ತೋರಿಸಿದ ವಿಧಾನದಲ್ಲಿ ಸಂಡಿಗೆನ ಸ್ಪೂನಿನಿಂದ ಹಾಕಿ.
ಈ ಸಂಡಿಗೆನೂ ಅಷ್ಟೇ, ಖಡಕ್ ಬಿಸಿಲಿದ್ರೆ 5 ದಿನದಲ್ಲಿ ನೀವು ಈ ಸಂಡಿಗೆನ ಒಣಗಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಬಹುದು. ನೋಡಿ, ಕುಕ್ಕರು ಕ್ಲೀನಾಗಿದೆ, ಸ್ವಲ್ಪನೂ ಅಡಿ ಹಿಡೀಲಿಲ್ಲ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನೀವು ಸಂಡಿಗೆ ಮಾಡಿ ಇಟ್ಕೊಂಡ್ರೆ ಇದು ವರ್ಷ ಪೂರ್ತಿ ಇರುತ್ತೆ. ಆ ಟೈಮಲ್ಲಿ ಬಿಸಿಲು ಚೆನ್ನಾಗಿರುತ್ತೆ. ನೋಡಿ, ಸಂಡಿಗೆ ಚೆನ್ನಾಗಿ ಒಣಗಿದೆ. Sabakki sandige ಹಾಗೆ ಬೇಕಾದರೂ ತಿನ್ನಬಹುದು, ಅಥವಾ ಅನ್ನದ ಜೊತೆನೂ ತಿನ್ನಬಹುದು, ಅಥವಾ ಸಾರನ್ನಕ್ಕೆ ನಂಚ್ಕೊಂಡು ತಿನ್ನಬಹುದು. ಕಾಫಿ ಮತ್ತು ಟೀ ಟೈಮಿಗೂ ಇದನ್ನು ತಿನ್ನಬಹುದು. ಹಪ್ಪಳ ಸಂಡಿಗೆ ಮಾಡೋದು ಕಷ್ಟ ಅಂತ ಅಂಗಡಿಯಿಂದ ತರ್ತೀರಾ? ಅಂಗಡಿಯಿಂದ ತಂದಿರುವಂತಹ ಹಪ್ಪಳ ಸಂಡಿಗೆ ಅಷ್ಟು ರುಚಿಯಾಗಿರಲ್ಲ. ಕಡಿಮೆ ಖರ್ಚಲ್ಲಿ ನೀವು ಮನೆಯಲ್ಲೇ ತುಂಬ ಈಸಿಯಾಗಿ ಸಂಡಿಗೆಯನ್ನು ಮಾಡ್ಕೊಳ್ಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಂಡಿಗೆ. ನಾನು ಮಾಡಿರುವಂತಹ ಈ ಸಂಡಿಗೆ ಮತ್ತು ಹಪ್ಪಳ ರೆಸಿಪಿನ ನೀವು ಟ್ರೈ ಮಾಡ್ತೀರಾ ಅಲ್ವಾ? ಬನ್ನಿ, ಹಾಗಾದರೆ ಇನ್ನೊಂದು ಬಗೆಯ ಸಂಡಿಗೆ ರೆಸಿಪಿನ ಹೇಳಿಕೊಡ್ತೇನೆ. ಈ ಸಂಡಿಗೆಗೆ ನಾನಿಲ್ಲಿ 2 ಕಪ್ಪಿನಷ್ಟು ನೀರನ್ನು ಬಾಣಲಿಗೆ ಹಾಕಿದ್ದೇನೆ. ನೀರು ಚೆನ್ನಾಗಿ ಕುದಿ ಬರುವಾಗ ಇದಕ್ಕೆ 1 ಸ್ಪೂನಿನಷ್ಟು ಉಪ್ಪು, 1/4 ಸ್ಪೂನಿನಷ್ಟು ಸೋಡಾ ಪುಡಿ ಹಾಕಿದ್ದೇನೆ. ಇದಕ್ಕೆ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನಿನಷ್ಟು ಮೈದಾ ಸೇರಿಸ್ತಾ ಇದ್ದೀನಿ. ಈ ಸಂಡಿಗೆಗೆ ಮೈದಾ ಮತ್ತು ಸೋಡಾ ಹಾಕಿದ್ರೇ ಚೆನ್ನಾಗಿ ಬರುತ್ತೆ. ಈ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಟವ್ನ ಸಣ್ಣ ಉರಿಯಲ್ಲಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ಪೂನಿಗೆ ಅಂಟಿರುವಂತಹ ಹಿಟ್ಟು ತೆಗೆದು ಇದನ್ನು ಮುಚ್ಚಿಡಬೇಕು. ಸಣ್ಣ ಉರಿಯಲ್ಲಿ 2 ನಿಮಿಷದ ಹೊತ್ತು ಇದನ್ನು ಮುಚ್ಚಿಡಬೇಕು. 2 ನಿಮಿಷದ ನಂತರ ಇನ್ನೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ಟವನ್ನು ಆಫ್ ಮಾಡಿ. ಸ್ಟವ್ ಆಫ್ ಮಾಡಿ ತಟ್ಟೆ ಮುಚ್ಚಿಟ್ಟು ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ಹಿಟ್ಟನ್ನು ಕೈಯಲ್ಲಿ ಚೆನ್ನಾಗಿ ನಾದಬೇಕು. ಹಿಟ್ಟು ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನು ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಸಂಡಿಗೆ ಬರುತ್ತೆ. ಹಿಟ್ಟು ಚೆನ್ನಾಗಿ ನಾದಿದ ನಂತರ ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ಬೇಕು. ಈ ಉಂಡೆಗಳನ್ನು ಚಕ್ಕುಲಿ ಮಿಷನಿಗೆ ಹಾಕಿ ಒತ್ಕೊಳ್ಬೇಕು. ಚಕ್ಕುಲಿ ಮಿಷನ್ ಜೊತೆಗೆ ಈ ರೀತಿ ಖಾರದ ಕಡ್ಡಿ ಮಾಡುವಂತಹ ಪ್ಲೇಟ್ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ಇದನ್ನು ಒತ್ತಬೇಕು.
ಈ ಮಿಷನಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ನೋಡಿ, ಈ ರೀತಿ ಪೇಣಿ ಥರ ಇದನ್ನು ಒತ್ತಬೇಕಾಗತ್ತೆ. ಮದುವೆ ಮನೆಗಳಲ್ಲಿ ಈ ಸಂಡಿಗೆನ ಸಾರನ್ನದ ಜೊತೆ ನಂಚ್ಕೊಳ್ಳೋಕ್ಕೆ ಹಾಕ್ತಾರೆ, ಸಖತ್ ರುಚಿಯಾಗಿರುತ್ತೆ. ಬೆಂಗಳೂರು ಕಡೆ ಈ ಸಂಡಿಗೆ ಹೆಚ್ಚಾಗಿ ಮಾಡ್ತಾರೆ. ಈ ಸಂಡಿಗೆನೂ ಅಷ್ಟೇ ಕಾಫಿ ಜೊತೆ ತಿನ್ನೋಕ್ಕೆ ಸಖತ್ ರುಚಿಯಾಗಿರುತ್ತೆ. ಒಂದು ವಾರ ಈ ಸಂಡಿಗೆನ ಬಿಸಿಲಲ್ಲಿ ಒಣಗಿಸಿದ್ರೆ ಸಂಡಿಗೆ ಕಾಯಿಸೋಕ್ಕೆ ರೆಡಿ ಆಗುತ್ತೆ. ತುಂಬ ಸುಲಭವಾಗಿ ಮಾಡುವಂತಹ 4 ಬಗೆಯ ಸಂಡಿಗೆ ರೆಸಿಪಿನ ನೋಡಿದ್ರಲ್ಲ, ಈ ಬಿಸಿಲಿಗೆ ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends. ತುಂಬ ಜನಕ್ಕೆ ಈ ರೆಸಿಪಿ ಗೊತ್ತಾಗಬೇಕಂದ್ರೆ ನೀವು ಶೇರ್ ಮಾಡಬೇಕು. ನೀವು ಶೇರ್ ಮಾಡೋದ್ರಿಂದ ತುಂಬ ಜನ ಈ ರೆಸಿಪಿನ ಮಾಡಿ ನೋಡ್ತಾರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರೆಯದೇ ಇರಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.